ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು ರಾಮಸಮುದ್ರ ಬಂದಿದ್ದೀನಿ. ರಾಮಸಮುದ್ರ ಬಂದರೆ ಚಾಮರಾಜನಗರ, ಚಾಮರಾಜನಗರದಿಂದ ಒಂದು 2 ಕಿಲೋಮೀಟರ್ ಅನ್ಬೋದು. ರಾಮಸಮುದ್ರ ಕುಲ್ಮೆ ರೋಡಲ್ಲಿ ದೇವು ಮೆಸ್ ಅಂತ ಅದ್ಭುತವಾಗಿರೋಂಥ dosa ಸಿಗುವಂಥ ಜಾಗ. ಅದರಲ್ಲೂ ಸೌದೆ ಒಲೆಯಲ್ಲಿ ಮಾಡ್ತಾರೆ, ಸಿಕ್ಕಾಪಟ್ಟೆ ಕ್ರೌಡು, ನಂದಿನಿ ಬೆಣ್ಣೆನೇ ಬಳಸ್ತಾರಂತೆ. ಮತ್ತಿನ್ನು dosa ಅಲ್ಲದೆ ಪೂರಿ ಸಿಗುತ್ತೆ. ಎರಡೇ ಐಟಮು, ಜಾಸ್ತಿ ಐಟಮ್ ಇಟ್ಕೊಂಡಿಲ್ಲ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ dosa ಅಂತ ಸಿಗುತ್ತೆ, ಕೊಡಿಸ್ತೀನಿ ಬನ್ನಿ.
ತಗೊಳ್ಳಿ, ಇದುವೇ ಏನ ಹೇಳಿದ್ರಿ?
ಈಗ ಒಂದು ಮಾಮೂಲಿ ಮಸಾಲ, ಒಂದು ಬೆಣ್ಣೆ ಮಸಾಲ, ಒಂದು ಸೆಟ್ ಹಾಕ್ಬಿಡು.
ಹಾಕೊಂಡೆ.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಸರ್ ಮಂಜುನಾಥ್ ಅಂತ.
ಮಂಜುನಾಥ್ ಅವರು. ಸರ್, ದೇವು ಮೆಸ್ ಯಾವಾಗಿಂದ ಶುರುವಾಗಿದ್ದು?
ಸರ್ ಇದು ಒಂದು 40 ವರ್ಷ ಆಗಿದೆ.
40 ವರ್ಷ ಆಯಿತು.
ನಮ್ಮ ತಂದೆಯವರು ಶುರು ಮಾಡಿದ್ದು.
ಹಾಂ,
ಇವಾಗ ಇಲ್ಲಿಗೆ ಈ ಕಡೆ ಇದಾಗಿ ಒಂದು 2.5 ವರ್ಷ ಆಗಿದೆ ಸರ್.
2.5 ವರ್ಷ ಆಯಿತು.
ಹಾಂ, ಬೇರೆ ಕಡೆ ಇಲ್ಲೇ ಅಂದರೆ ಎಲ್ಲ ನಾವು ರಾಮಸಮುದ್ರ ಒಳಗಡೆನೆ
ಮುಂಚೆ ಬೇರೆ ಕಡೆ ಇದ್ರ ಸರ್? ಹಾಂ, ರಾಮಸಮುದ್ರದಲ್ಲಿ.
ಒನ್ ಇಯರು ನಗರದಲ್ಲಿ ಮಾಡಿದ್ದು ಸರ್ first 30 years back.
ಹಾಂ ಹಾಂ, okay Okay.
ಅದು ಬಿಟ್ಟರೆ ಇನ್ನೆಲ್ಲ ರಾಮಸಮುದ್ರನೇ ಸರ್.
ರಾಮಸಮುದ್ರನೇ ತಂದೆ ಶುರು ಮಾಡಿದ್ದು.
ತಂದೆಯವರು ಶುರು ಮಾಡಿದ್ದು ಸರ್.
ಓಕೆ, ಅವ್ರ ಹೆಸರು ಸರ್?
ಸರ್ ದೇವಣ್ಣ ಅಂತ.
ದೇವಣ್ಣ ಅಂತ, ಹಂಗಾಗಿ ದೇವು ಮೆಸ್ ಅಂತಾನೆ ಆಗಿದೆ.
ಹಾಂ, ಅವರ ಹೆಸರು ಶಾರ್ಟಾಗಿ ಇದು ಮಾಡಿ.
ಓಕೆ ಸರ್, ಏನೇನೆಲ್ಲ ಸಿಗುತ್ತೆ?
ಸರ್ ನಮ್ಮಲ್ಲಿ dosa, ಚಪಾತಿ, ರೋಸ್ಟು, ಮಸಾಲೆ, ಬೆಣ್ಣೆ ರೋಸ್ಟು, ಬೆಣ್ಣೆ ಮಸಾಲೆ, ಪೂರಿ.
ಹಾಂ ಹಾಂ, ಓಕೆ
ನಮ್ಮದು dosa ಬೆಣ್ಣೆನೇ ಫೇಮಸ್ಸು.
ಓಕೆ, ದೋಸೆನೇ ಫೇಮಸ್ಸು.
ಹಾಂ, ದೋಸೆನೇ ಫೇಮಸ್ ನಮ್ಮೆ.
ಮತ್ತು ಬೆಣ್ಣೆ ಕೂಡ ನಂದಿನಿನೇ ಬಳಸ್ತಾ ಇದ್ದೀರಾ ಸರ್?
ಹೌದು ಸರ್. ಇದು ಮಾಮೂಲಿ ನಾವು ಮೊದಲೆಲ್ಲ ಇಲ್ಲಿ ಪಕ್ಕದಲ್ಲಿ ಹಳ್ಳಿ ಇತ್ತು ಪುಟ್ಟನ್ಪುರ ಅಂತ, ಅಲ್ಲಿಂದ ತರಿಸ್ತಾ ಇದ್ದು.
ಹಾಂ ಹಾಂ, ಓಕೆ.
ಇವಾಗ ಏನಾಗಿದೆ ಅಂದರೆ ಅದೆಲ್ಲ ಕಲಬೆರಕೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಜನಗಳು ಹೇಳ್ತಾರಲ್ಲ ಸರ್.
ಹಾಂ, ಬೇಡವೇ ಬೇಡ ಅಂತ. ಓಕೆ, ಸೂಪರ್.
ಒಂದು ಎರಡು dosa ಹಾಕ್ಬಿಡು.
ಯಾವ್ದು ಜಾಸ್ತಿ ಹೋಗುತ್ತೆ ಸರ್?
ಸರ್ ನಮಗೆ ಬೆಣ್ಣೆ ಮಸಾಲೆ ಮತ್ತು ಇವುಗಳೇ ತಟ್ಟೆ ಜಾಸ್ತಿ ಸರ್.
ತಟ್ಟೆ ಜಾಸ್ತಿ.
ಹ್ಞೂ
ಒಂದು ಮಾಮೂಲಿ ಮಸಾಲೆ, ಒಂದು ಬೆಣ್ಣೆ ಮಸಾಲೆ, ಒಂದು ಎರಡು dosa.
ಸೋಮಣ್ಣ ಇವೆರಡು ಆಗಿದೆ, ಹಾಕೊಡ್ತೀನಿ. ಸೋಮಣ್ಣ ಒಂದು ಮಸಾಲೆ ಬೇಕಾ?
ಹಾಂ, ಒಂದು ಮಾಮೂಲಿ ಮಸಾಲೆ, ಒಂದು ಬೆಣ್ಣೆ ಮಸಾಲೆ.
ಹಾಂ ಆಯಿತು ಅದು.
ಬಂದಣ್ಣ ಬಂದಣ್ಣ.
ಆ ಮಿನಿನೂ ಬೇಕಾ ಸೋಮಣ್ಣ?
ನಿನಗೇನು ಬೇಡ, ಈಗ ಒಂದು 3 ವರ್ಷ ಅದ್ರಲ್ಲಿ ಎರಡು dosa ಬೆಣ್ಣೆ ಇಲ್ಲ.
ಎರಡು dosa.
ಹೆಂಗೆ ಶುರುವಾಗಿದೆ ಅನ್ನೋ ಐಡಿಯಾ ಇದೆ ಸರ್ ನಿಮ್ಮ ತಂದೆ ಶುರು ಮಾಡಿದ್ದು?
ಅವರು ಎಲ್ಲೋ ಬೇರೆ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು ನಮ್ಮ ತಂದೆಯವರು, ಅವ್ರ ಅಣ್ಣನ ಹೋಟ್ಲಲ್ಲೇ.
ಹಾಂ,
ಅವರು ಇದು ಮಾಡಿ ಅಂದರೆ ನಮ್ಮದೆಲ್ಲ ನಮ್ಮ ಒಂದು ಕುಟುಂಬಸ್ಥರದೆಲ್ಲ ಆಲ್ಮೋಸ್ಟ್ ಎಲ್ಲ ಬರೀ ಹೋಟ್ಲೇನೆ ಸರ್.
ಹೋಟ್ಲೇನಾ?
ಹಾಂ, ಒಂಥರ ನಮ್ಮ ತಾಯಿ ಮನೆಯವರು ಅವ್ರದ್ದು ಹೋಟ್ಲೆ, ಇಲ್ಲೂ ಹೋಟ್ಲೇನೆ ಸರ್.
ಓಕೆ, ಹಾಂ, ಓಕೆ. ತದನಂತರದಲ್ಲಿ ನೀವು ನಡ್ಸ್ಕೊಳ್ತಾ ಬರ್ತಾ ಇದ್ದೀರಾ?
ಹಾಂ, ನಾನು ಈಗ ಹತ್ತತ್ರ ಒಂದು 8 ಇಯರ್ಸ್ ಆಯಿತು ಸರ್ ನಾನು ಇದು ಜವಾಬ್ದಾರಿ ವಹಿಸ್ಕೊಂಡು.
ಓಕೆ.
ಇದೊಂದು ಚಪಾತಿ ಕಟ್ಬಿಡಿ ಚಟ್ನಿ ಹಾಕಿ.
ಮತ್ತೆ ನನ್ನ ತಂದೆಯವ್ರು ಬರ್ತಾ ಇರ್ತಾರಾ ಸರ್?
ಸರ್ ಬರ್ತಾ ಇರ್ತಾರೆ.
ಹಾಂ
ಅದೇ ಇಲ್ಲಿ ಅವರು ಬಂದರೆ ಕೆಲಸ ಅವರೇ ಇದು ಮಾಡೋಕೆ ಶುರು ಮಾಡ್ತಾರೆ.
ಹಾಂ,
ಅದಕ್ಕೆ ಸುಮ್ಮನೆ 67 ಇಯರ್ಸ್ ಅವ್ರಿಗೆ, ಅದಕ್ಕೆ ತೊಂದರೆ ಕೊಡಬಾರ್ದು ಅಂತ.
ಹೌದ್ರಾ? ಹಾಂ, ರೆಸ್ಟ್ ಕೊಟ್ಟಿದ್ದೀರಾ. ಓಕೆ.
ಚಪಾತಿ ನಿಮಗೆ.
ಮತ್ತೆ ನೀವು IT ಏನೋ?
ITI electrical sir.
ಹಾಂ
ನಾನು ಜುಬಿಲೆಂಟ್ ಫಾರ್ಮಾಸ್ಯೂಟಿಕಲಲ್ಲಿ ಒಂದು 10 ಇಯರ್ಸು ಇದು ಮಾಡಿದೆ ಕಾಂಟ್ರಾಕ್ಟ್ ಬೇಸಿಕ್ಕು.
ಹಾಂ
ಆಮೇಲೆ ಇದೇ ಇದೆಯಲ್ಲ ಚೆನ್ನಾಗಿದೆ ನಡೀತಾ ಇತ್ತಲ್ಲ ಇದು, ನಮ್ಮ ತಂದೆಯವ್ರ ಉದ್ಯೋಗನೇ ಚೆನ್ನಾಗಿ ನಡೀತಾ ಇತ್ತು. ಅದಕ್ಕೆ ಅಲ್ಲಿ ಬಿಟ್ಬಿಟ್ಟು ವಾಪಸ್ಸು ಇಲ್ಲಿ ಹತ್ತತ್ರ ಒಂದು 12 ವರ್ಷ ಆಯಿತು ಸರ್ ನಾನು ಬಂದು ವಾಪಸ್ಸು.
ಹಾಂ, ಹೌದು. ಹೌದಾ? ಅಲ್ಲೆಷ್ಟು ವರ್ಷ ಮಾಡಿದ್ರಿ ಸರ್?
ಅಲ್ಲಿ 10 ಇಯರ್ಸ್ ಸರ್.
ಹೌದಾ? ಮತ್ತೆ ಎಷ್ಟು ಗಂಟೆ?
ಇದು ನಮ್ಮದು ಬೆಳಗ್ಗೆ 7ರಿಂದ 12 ಬರೀ ಟಿಫನ್ ಮಾತ್ರ ಸರ್,
ಹಾಂ ಹಾಂ ಸರ್. ಓಕೆ, ಹೌದಾ?
ಮಧ್ಯಾಹ್ನ ಏನಿಲ್ಲ.
ಮಧ್ಯಾಹ್ನ ಏನಿಲ್ಲ. ಓಕೆ, ಮತ್ತೆ ಇನ್ನು ಯಾವ ಊರು ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ ಸರ್?
ಇದು ರಾಮಸಮುದ್ರ, ಚಾಮರಾಜನಗರ ತಾಲೂಕು, ಜಿಲ್ಲೆ, ಬಿಯರ್ ಹಿಲ್ಸ್ ರಸ್ತೆ
ಓಕೆ, ಹಾಂ, ಓಕೆ okay, ಸರಿ. Thank you sir, thank you so much.
location.
ಅಂದ್ರೆ ಎಲ್ಲ ನಮ್ದು ರಾಮಸಮುದ್ರನೇ. 1 ಇಯರ್ ನಗರ ಬಿಟ್ರೆ ಆಲ್ಮೋಸ್ಟ್ 40.
ನಾವು ಒಂದು 7-8 ಇಯರ್ಸಿಂದ ಬರ್ತಾಯಿದ್ದೀವಿ ಕೊಳ್ಳೇಗಾಲದಿಂದ.
ಹಾಂ, ಓಕೆ.
ಇವ್ರದ್ದೇ ಹಳೆ ಹೋಟ್ಲು ಒಂದಿತ್ತು ಇಲ್ಲಿ, ಗುಡ್ಸ್ಲು ಹೋಟ್ಲು.
ಹಾಂ
ಅಲ್ಲಿಂದ ಅಲ್ಲಿಗೆ ಫಸ್ಟ್ ಬಂದಿದ್ದು, ಆಮೇಲೆ ಇಲ್ಲಿಗೆ ಇವರು ಶಿಫ್ಟ್ ಆಗಿದ್ದಾರೆ.
ಹಾಂ ಹಾಂ ಓಕೆ.
ಇಲ್ಲಿ ಪೂರಿ ಚೆನ್ನಾಗಿರುತ್ತೆ, dosa ತುಂಬ ಚೆನ್ನಾಗಿರುತ್ತೆ, ತುಪ್ಪ ಖಾಲಿ.
ಹಾಂ ಹಾಂ
ಇನ್ನು 20 ವರ್ಷದಿಂದ ಬರ್ತಾಯಿದ್ದೀನಿ. ಸಡ್ಡು ಹೋಟ್ಲಿತ್ತು ರಾಮಸಮುದ್ರ, ಫೇಮಸ್ ತಿಂಡಿ, ಫೇಮಸ್ ಸರ್ ಇಲ್ಲಿ.
ಹಾಂ, ಅಲ್ಲಿ. ಹಾಂ, ಹೌದು. ಹಾಂ,
ತಿಂಡಿ ಏನು ಇಲ್ಲ, ಭಾಳ ರುಚಿ ಇರುತ್ತೆ. ಜನ ಭಾಳ ಲೈಕ್ ಮಾಡ್ತಾರೆ, ಭಾಳ ದೂರದಿಂದ ಬರ್ತಾರೆ.
ಓಕೆ ಓಕೆ ಓಕೆ, ಚೆನ್ನಾಗಿರುತ್ತೆ.
ಹಳೆ ಹೋಟ್ಲಿದು, ತಿಂಡಿ ಭಾಳ ರುಚಿ ಇರುತ್ತೆ.
ಯಾವ್ದು ಇಷ್ಟ ಆಗುತ್ತೆ ಸರ್ ನಿಮಗೆ?
ಎಲ್ಲ ಇವ್ರು ಏನು ಮಾಡಿದ್ರೆ ಎಲ್ಲನೂ ಇಷ್ಟ ನಮಗೆ.
ಎಲ್ಲನೂ ಇಷ್ಟ ಆಗುತ್ತೆ.
ಹಾಂ, ಚೆನ್ನಾಗಿ ಮಾಡ್ತಾರೆ ಸರ್ ತಿಂಡಿ, ಫೇಮಸ್ಸು.
ಓಕೆ, ಸೂಪರ್ ಸರ್, ಸೂಪರ್. ಚೆನ್ನಾಗಿ ಮಾಡ್ತಾರೆ. ನೀವು ಇದೇ ಊರಿನವರಾ ಸರ್?
ದೇವ್ mess ಅಂದರೆ ಫೇಮಸ್.
ಹಾಂ, ಇದೇ ಊರ ನಿಮ್ಮದು?
ನಗರ, ಚಾಮರಾಜನಗರ.
Chamarajanagar. Fine sir, thank you sir, thank you sir.
Taste ತುಂಬ ಚೆನ್ನಾಗಿದೆ. ಇಲ್ಲಿ ಸೌದೆ ಒಲೇಲಿ ಮಾಡ್ತಾರೆ ಅಂತ ಇಷ್ಟಪಟ್ಟು ಬಂದು ತಿಂತೀನಿ.
Okay. ಹಾಂ, ಓಕೆ. ಯಾವ್ದು ಬಹಳ ಇಷ್ಟಪಡ್ತೀರಾ? ಅಂದರೆ ದೋಸೆನೇ ಇಷ್ಟ?
ರೋಸ್ಟು ಸರ್, ದೋಸೆನೇ ತುಂಬ ಇಷ್ಟ ಸರ್.
ದೋಸೆನೇ ಇಷ್ಟ.
ಅಲ್ಲಿ ಕೈತಾ ಇದ್ದಾರೆ ನೋಡು, ತುಪ್ಪದ್ದು ಬೆಣ್ಣೆ ಸಾದ.
ಸೊ ದೇವು ಮೆಸ್ಸಲ್ಲಿ ಅದ್ಭುತವಾಗಿರೋಂಥ ಒಂದು ಬೆಣ್ಣೆ ಮಸಾಲೆ ತೊಗೊಂಡಿದ್ದೀನಿ. ಬಾಳೆ ಎಲೆ ಹಾಕಿ ಚಟ್ನಿನೂ ಜೊತೆಗೆ ಕೊಟ್ಟಿದ್ದಾರೆ. ಒಳಗಡೆ ಆಲೂಗಡ್ಡೆ ಪಲ್ಯ ಇರುತ್ತೆ. dosa ನೋಡೋದಕ್ಕೆ ಅದ್ಭುತವಾಗಿರುತ್ತೆ. ಬೆಣ್ಣೆ ಬೇರೆ ಯಥೇಚ್ಛವಾಗಿ ಹಾಕಿದ್ರು. ಬೆಣ್ಣೆ ಮಸಾಲೆ dosa ದೇವು ಮೆಸ್ನಲ್ಲಿ dosa ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾರೆ ಇಲ್ಲಿ. dosa ಗರ್ಗರಿ ಆಗಿ ಬೇರೆ ಇರುತ್ತಾ, ಕ್ರಮ್ ಕ್ರಮ್ ಅನ್ನೋ ಸೌಂಡ್ ಬೇರೆ ಬರುತ್ತಾ, ಸಕ್ಕತ್ತಾಗಿದೆ. ಮತ್ತು ಇನ್ನು ಆಲೂಗಡ್ಡೆ ಪಲ್ಯ ಅಂದಾಗಲೂ ಕೂಡ ಅರಿಶಿಣದ ಒಂದು ಘಮ ಸಿಗತ್ತೆ. ಮತ್ತು ಈರುಳ್ಳಿ ಬೇರೆ ಜಾಸ್ತಿ ಬಳಸಿರ್ತಾರೆ, ಅದು ಒಂಥರ ಕ್ರಂಚಿ ಇಷ್ಟ ಆಗುತ್ತೆ. ಆಲೂಗಡ್ಡೆನೂ ಅಷ್ಟೇ, ತೀರಾ ಮ್ಯಾಶ್ ಮಾಡಿಲ್ಲ, ದೊಡ್ಡ ದೊಡ್ಡದಾಗೆ ಸಿಗುತ್ತೆ. ಅದು ಬೈಟಿಗೆ ನೀಟಾಗಿ ಸಿಗುತ್ತೆ. ಇನ್ನು ನಂತರದಲ್ಲಿ ಚಟ್ನಿ ಇದೆ, ಕೆಂಪು ಮೆಣಸಿನಕಾಯಿ ಬಳಸಿ ಮಾಡಿರ್ತಾರೆ.
ಚಟ್ನಿ ಅಂತೂ ಕ್ಲಾಸ್ ಆಗಿದೆ. ಮಸ್ಟ್ ಆ್ಯಂಡ್ should chutney ಜೊತೆ ಟ್ರೈ ಮಾಡಿ. ಅತಿ ಹೆಚ್ಚಿನ ಖಾರನೂ ಇಲ್ಲ, ಕಾಯಿ ಬೇರೆ ಜಾಸ್ತಿ ಬಳಸಿದಾರೆ, ಆ ಟೇಸ್ಟೇ ಬೇರೆ ಥರ ಸಿಗುತ್ತೆ, ಬೇರೆ ಲೆವೆಲಲ್ಲೇ ಇದೆ ಚಟ್ನಿ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Dosa dosa dosa.